ಹೃದಯಾಘಾತಕ್ಕೆ ಏನು ಕಾರಣ ಹಾಗಾದ್ರೆ? ಜೀವನ ಶೈಲಿಯಿಂದಲೇ ಹೃದಯಕ್ಕೆ ಹಾನಿ ಆಗ್ತಾ ಇದೆ. ಬೀಡಿ, ಸಿಗರೇಟು ಚಟದಿಂದ ಹೃದಯಕ್ಕೆ ಸಮಸ್ಯೆ ಉಂಟಾಗ್ತಾ ಇದೆ. ಹಲವರಿಗೆ ಟೆನ್ಷನ್ ಕಾರಣದಿಂದ ಹೃದಯಾಘಾತ ಆಗ್ತಾ ಇದೆ. ಈ ವರ್ಕ್ ಪ್ರೆಷರ್ ಇರ್ಬೋದು ಅಥವಾ ಇನ್ನೇನೋ ವೈಯಕ್ತಿಕ ಸಮಸ್ಯೆಗಳಿರ್ಬೋದು. ಏನೋ ಡಯಾಬಿಟಿಕ್ ಹೆಚ್ಚಿನ ಜನರಲ್ಲಿ ಕಾಣಿಸಿಕೊಳ್ತಾ ಇದೆ. ಸಕ್ಕರೆ ಕಾಯಿಲೆ ಬಹಳ ಜನರಲ್ಲಿದೆ. ಈಗ 30 ವರ್ಷದ ಯುವಕರಲ್ಲಿ BP, obesity ಹೆಚ್ಚಾಗಿದೆ. ಹೆಚ್ಚು red meat ಸೇವನೆ ಹೃದಯಕ್ಕೆ ಒಳ್ಳೆಯದಲ್ಲ. ಜೀವನ ಶೈಲಿಯಿಂದಲೇ ಹೃದಯದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಜೀವನ ಶೈಲಿ ತುಂಬಾ ಚೆನ್ನಾಗಿರ್ಬೇಕು, ಅದ್ಭುತವಾಗಿರ್ಬೇಕು, ಅಚ್ಚುಕಟ್ಟಾಗಿರ್ಬೇಕು ಅಂತ ಡಾಕ್ಟರ್ಗಳು ಹೇಳ್ತಾ ಇರ್ತಾರೆ. ಈ ಬೀಡಿ, ಸಿಗರೇಟು, ಎಣ್ಣೆ ಇದೆಲ್ಲ ಬಿಟ್ಟು ಬಿಡಿ ಅಂತ ಹೇಳಿ ಡಾಕ್ಟರ್ಗಳು ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಜೊತೆಗೆ ಟೆನ್ಷನ್. ಈ ಬೆಂಗಳೂರಿನ ಜನರಿಗೆ, ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಬಹಳಷ್ಟು ಜನ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಬಹಳ ಒತ್ತಡ ಇರುತ್ತೆ, ಪ್ರೆಷರ್ ಇರುತ್ತೆ ಅವ್ರಿಗೆ ಸಿಕ್ಕಾಪಟ್ಟೆ. ಇಷ್ಟು ಅವಧಿಯಲ್ಲಿ ನಿಮ್ ಕೆಲಸ ಮುಗಿದಿರ್ಬೇಕು, ಮುಗ್ದಿಲ್ಲ ಅಂತ ಅಂದ್ರೆ ಕಷ್ಟ ಆಗುತ್ತೆ. ಅವ್ರು ಹೇಳ್ಬಿಟ್ಟಿರ್ತಾರೆ ಹೆಡ್ಗಳು, ಮುಗ್ದಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸೊ ಆ ಕೆಲಸ ಉಳಿಸ್ಕೊಳ್ಳೋ ಒತ್ತಡದಲ್ಲಿ ಅಥವಾ ಇನ್ನು ಹಣಕಾಸಿನ ಸಮಸ್ಯೆ ಬೇರೆ ಇರುತ್ತೆ. ಸೊ ಹಂಗಾಗಿ ದುಡಿಲೇಬೇಕು. ಒತ್ತಡ ತೆಗೆದುಕೊಂಡು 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 ಟೆನ್ಷನ್ ಆಗ್ಬಿಡ್ತಾರೆ ಅವರು. ಆ ವ್ಯಕ್ತಿ ಟೆನ್ಷನ್ ಆಗಿ ಆಗಿನೇ ಆತನಿಗೆ BP ಬರುತ್ತೆ. ನಗೋದನ್ನೇ ಮರ್ತು ಬಿಟ್ಟಿರ್ತಾರೆ. ಈ ಬೆಂಗಳೂರಲ್ಲಿ ಕೆಲವೊಂದಿಷ್ಟು ಜನ ನಗೋದನ್ನೇ ಮರ್ತು ಬಿಟ್ಟಿರ್ತಾರೆ. ಅವ್ರ ಜೀವನ ಶೈಲಿ ಹಂಗಿರುತ್ತೆ. ಇನ್ನು ಹೆಂಗ್ ಬದುಕೋದಕ್ಕೆ ಸಾಧ್ಯ? ಹಣ ಮಾಡಬೇಕು ಅನ್ನೋ ಆ ಗುಂಗಲ್ಲಿ, ಆ ಒತ್ತಡದಲ್ಲಿ ನಗದನ್ನು ಮರ್ತು ಬಿಟ್ಟಿರ್ತಾರೆ. ಒತ್ತಡದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ ಪ್ರತಿನಿತ್ಯ. ಸರಿ ಆ ಟೈಮ್ಗೆ ಊಟ ಮಾಡ್ತಿರಲ್ಲ. ಎಸ್ ನೋಡಿ, ಎಲ್ರಿಗೂ ಕೂಡ ಭಯ, ಪ್ರತಿಯೊಬ್ಬರಿಗೂ ಕೂಡ ಭಯ ಶುರುವಾಗಿದೆ. ಹಾಗಾಗಿನೇ ಜಯದೇವ ಆಸ್ಪತ್ರೆಯ ಬಳಿ ಬಹಳಷ್ಟು ಜನ ಬರ್ತಾ ಇದ್ದಾರೆ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ. ಸೊ ಅಲ್ಲಿ ಹೆಂಗಿದೆ ವಾತಾವರಣ, ಎಷ್ಟು ಜನ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಹಾಸನದಲ್ಲಿ ಸಾಲು ಸಾಲಾಗಿ ಹೃದಯಾಘಾತದಿಂದ ಸಾವನ್ನಪ್ಪಿದ ಬಳಿಕ ಜಯದೇವ ಆಸ್ಪತ್ರೆಗೆ ಬರುವಂತಹ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ. ಪ್ರಮುಖವಾಗಿ ಜಯದೇವ ಆಸ್ಪತ್ರೆಗೆ ಸುಮಾರು ದಿನಕ್ಕೆ 1800ರಿಂದ 2000 ರೋಗಿಗಳು ತಮ್ಮ ಹೃದಯವನ್ನ ಚೆಕಪ್ ಮಾಡಿಸ್ಲಿಕ್ಕೆ ಬರ್ತಾ ಇದ್ರು. ಆದ್ರೆ ಈ ಒಂದು ಲಬ್ಡಬ್ ಅನ್ನುವಂತಹ ಹೃದಯ ಏನಿದೆ, ಇದೇ ಜೀವಂತಿಕೆಯ ಸೆಲೆ ಆಗಿರೋದ್ರಿಂದಾಗಿ ಎಲ್ಲೋ ಒಂದು ಕಡೆಯಲ್ಲಿ ಜನರಲ್ಲಿ ಆತಂಕ ಹೆಚ್ಚಳವಾಗಿರುವಂತದ್ದು. ಹಾಸನದ ಈ ಒಂದು ಸಾಲು ಸಾಲು ಸಾವುಗಳ ಪ್ರಕರಣದ ಬಳಿಕ ಜಯದೇವ ಆಸ್ಪತ್ರೆಗೆ ಡಾಕ್ಟ್ರೇ ನಮ್ಮ ಹೃದಯ ಹೇಗಿದೆ ಅಂತ ಹೇಳಿ ಕೇಳಲಿಕ್ಕೆ ಕೂಡ ಜನ ಬೆಳಿಗ್ಗೆಯಿಂದನೇ ಬಂದು ತಮ್ಮ ಹೃದಯವನ್ನ ಚೆಕಪ್ ಮಾಡಿಸ್ತಾ ಇರುವಂತದ್ದು. ಪ್ರಮುಖವಾಗಿ ಮುಂಜಾನೆ 6 ಗಂಟೆಗೆ ಬಂದು OPDಗಳಲ್ಲಿ ಕ್ಯೂ ಅನ್ನ ನಿಂತುಕೊಂಡು ಒಂದಿಷ್ಟು ಜನ ಟ್ರೀಟ್ಮೆಂಟ್ ಅಂತ ಬಂದ್ರೆ ಇನ್ನೊಂದಿಷ್ಟು ಜನ ಜನರಲ್ ಚೆಕಪ್ ಮಾಡ್ಲಿಕ್ಕೆ ಕೂಡ ಬರ್ತಾ ಇದ್ದಾರೆ. ಪ್ರಮುಖವಾಗಿ 8 ರಷ್ಟು ಪರ್ಸೆಂಟ್ ನಷ್ಟು ಜನ ಬರುವಂತ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೃದಯವನ್ನ ಚೆಕ್ ಮಾಡ್ಕೊಳ್ಳುತ್ತಿರುವಂತವರ ಒಂದಿಷ್ಟು ಪರ್ಸೆಂಟೇಜ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಈ ಹಿಂದೆ ಕೂಡ ಗಮನಿಸ್ತಾ ಇರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು ಅಥವಾ ವಿಜಯ ರಾಘವೇಂದ್ರ ಪತ್ನಿ ಆಗಿರುವಂತಹ ಸ್ಪಂದನ ನಿಧಾನ ಆದಂತಹ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಜಯದೇವ ಆಸ್ಪತ್ರೆಗೆ ಜನ ಬಂದಿದ್ರು. ತಮ್ಮ ಹೃದಯ ಹೇಗಿದೆ ಅಂತ ಹೇಳಿ ಒಂದಿಷ್ಟು ಪರಿಶೀಲನೆಯನ್ನ ಕೂಡ ಮಾಡಿಸಿದ್ರು. ಬಂದಿರುವಂತವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರಿಗ ಹಾರ್ಟ್ ಅಟ್ಯಾಕ್ಗಳು ಸಾಲು ಸಾಲಾಗಿ ಸಂಭವಿಸ್ತಾ ಇದೆ. ನೀವು ಕೂಡ ಜಯದೇವ ಆಸ್ಪತ್ರೆಗೆ ಬಂದಿದ್ದೀರಾ, ಏನಕ್ಕೆ ಬಂದ್ರಿ ಅಂತ?
ಸರ್, ನಾವು ಸಾಗರದಿಂದ ಬಂದಿರೋದು, ಶಿವಮೊಗ್ಗ ಡಿಸ್ಟಿಕ್ಕು. ಅದೇ ಒಂದು ಟೆಸ್ಟ್ ಮಾಡ್ಸೋಣ ಅಂತ ಬಂದಿದ್ವಿ.
ಸರ್, ಜನರಲ್ ಚೆಕಪ್ ಅಥವಾ ಯಾರನ್ನ ತೋರಿಸ್ಬೇಕು ಸರ್?
ಇಲ್ಲ, ನನಗಲ್ಲ, ನಮ್ಮ ಮಾವರನ್ನ ತೋರ್ಸಕ್ ಬಂದಿದ್ದೀವಿ. ಅವ್ರು ಅಲ್ಲಿ ಕೂತಿದ್ದಾರೆ, ನಾವು ಕ್ಯೂ ಅಲ್ಲಿ ನಿಂತಿದ್ವಿ.
ಸರ್, ಈಗ ಹಾರ್ಟ್ಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ಎಷ್ಟು ಭಯ ಆಗುತ್ತೆ?
ಭಯ ಅಂತಲ್ಲ ಸರ್, ಈಗ ಲೈಫ್ ಸೈಕಲ್ ಹಾಗೆ ಇದೆ. ಯಾರು ಇವತ್ತಿರ್ತಾರೆ ನಾಳೆ ಇರೋದು ಗೊತ್ತಿಲ್ಲ, ಯಾವತ್ತು ಏನಾಗ್ತಾರಂತ. ಮತ್ತೆ ಲೈಫ್ ಸೈಕಲ್ ಚೇಂಜ್ ಇದೆಯಲ್ಲ ಸರ್, ಟೆನ್ಷನ್ನು, ಈಗ ಸ್ಟ್ರೆಸ್ಸು, ಆಲ್ಮೋಸ್ಟ್ ಯಂಗ್ಸ್ಟರ್ ಸಾಯ್ತಾ ಇದ್ದಾರೆ. ನೋಡ್ಬೇಕೇನಂತ.
ಸರ್, ಈಗ ಎಷ್ಟು ಗಂಟೆ ಬಂದ್ರಿ, ಎಷ್ಟೊತ್ತು ಕ್ಯೂ ನಿಂತಿದ್ದೀರಾ ಅಂತ?
ಆಲ್ಮೋಸ್ಟ್ ನಾವು ಬೆಳಗ್ಗೆ ಎಷ್ಟು 7 ಗಂಟೆಗೆ ಬಂದಿದ್ದೀವಿ. ಈಗ ಎಲ್ಲ ಟೆಸ್ಟ್ ಆಗಿದೆ, ಈ ಕ್ಯೂ ನಿಂತಿದ್ದೀವಿ.
ಸುಮಾರು ಬೆಳಗ್ಗೆ 7 ಗಂಟೆಯಿಂದ ಬಂದು ಅಥವಾ ಬೆಳಗ್ಗೆ 6 ಗಂಟೆಯಿಂದ ಬಂದು ಜಯದೇವ ಆಸ್ಪತ್ರೆಯಲ್ಲಿ ಡಾಕ್ಟ್ರೇ ನಮ್ಮ ಹಾರ್ಟ್ ಹೇಗಿದೆ, ಸೇಫ್ ಆಗಿದೆಯಾ ಅಂತ ಹೇಳಿ ವೈದ್ಯರನ್ನ ತೋರಿಸ್ಕೊಳ್ಳಿಕ್ಕೆ OPD ರೋಗಿಗಳು ಕ್ಯೂ ನಿಂತಿರುವಂತದ್ದು. ಒಂದೆಡೆ ಒಂದಿಷ್ಟು ಕುಟುಂಬಸ್ಥರನ್ನ ಕರೆದುಕೊಂಡು ಬಂದಿದ್ರೆ, ಇನ್ನೊಂದಿಷ್ಟು ಜನ ಭಯದಿಂದಾಗಿ ತಮ್ಮ ಹಾರ್ಟ್ ಹೇಗಿದೆ, ಸೇಫ್ ಆಗಿದೆಯಾ ಅಥವಾ ನಮ್ಮ ಹಾರ್ಟ್ಗೆ ಏನಾದ್ರೂ ಅಪಾಯ ಇದೆಯಾ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಟೆಸ್ಟ್ಗಳೇನಿದೆ ಅದನ್ನ ಮಾಡಿಸ್ಲಿಕ್ಕೆ ಕೂಡ ಬಂದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆಗೆ ಚರಣ್, guarantee news, ಬೆಂಗಳೂರು.